ಇಟ್ಕೊಂಡು ಹೊಟ್ಟೆ ಕೂಡ ಯಾವ ಲೆವೆಲ್ ಎನರ್ಜಿ ಇರುತ್ತೆ, ಆ ಲೆವೆಲ್ ಎನರ್ಜಿ ಇದೆ ಕ್ಯಾರೆಕ್ಟರ್ ಅಲ್ಲಿ. ನೀವೆಲ್ಲ ನೋಡಿರ್ಬೋದು. ಅಂಡ್ ರವಿ ವರ್ಮ ಮಾಸ್ಟರ್ ಇದಕ್ಕೆ ಸ್ಟಂಟ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ಆ, ರವಿ ವರ್ಮ ಮಾಸ್ಟರ್ಗೆ ನನ್ನ ಸ್ವಲ್ಪ ಲವ್ ಜಾಸ್ತಿ. ಸೊ ಅದಕ್ಕೆ ಪ್ರೀತಿಯಿಂದ ಕೊರಿಯೋಗ್ರಫಿ ಮಾಡಿ ಇನ್ನ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ದಿನಕರ್ ಸರ್ ಒಂದು ವಿಷನ್, ಅಂದ್ರೆ ಒಂದು ಪೋರ್ಟ್ರೇ ಹಿಂಗ್ ಹಿಂಗ್ ಬರ್ಬೇಕಂತ ಒಂದು ಐಡಿಯಾಗಳು ಹೇಳಿರೋರು. ಸರ್ ರವಿ ವರ್ಮ ಮಾಸ್ಟರ್ ಅದರಲ್ಲಿ ನನಗ್ ಬ್ಲೆಂಡ್ ಆಗೋ ತರ ಆಕ್ಷನ್ ಗಳು ಮಾಡಿದ್ದಾರೆ. ನಿಮ್ಗೆಲ್ಲ ಆಕ್ಷನ್ ಇಷ್ಟ ಆಯ್ತಾ?
ಡಾನ್ಸ್ ಡಾನ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. Next movie full dance oriented ಆಗಿರುತ್ತೆ ಅಂತ ವಿರಾಟ್.
ಮ್ಯಾಮ್, ಇಲ್ಲ, ಆ ಲೆವೆಲ್ ಎಲ್ಲ ಡ್ಯಾನ್ಸ್ ಬರಲ್ಲ, ಡ್ಯಾನ್ಸ್ ಓರಿಯೆಂಟೆಡ್ ಮಾಡೋ. ಅಂದ್ರೆ I dance ಎಲ್ಲ ಬಂದು ನಾನು ಇಷ್ಟಪಟ್ಟು ಮಾಡ್ತೀನಿ. ಆ, ಈಗ ಒಂದು ಊಟದಲ್ಲಿ ಒಂಚೂರು ಉಪ್ಪಿನಕಾಯಿ ಇದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಇದ್ರೆ ಚೆನ್ನಾಗಿಲ್ಲ. ಸೊ ಡ್ಯಾನ್ಸ್ ಎಲ್ಲ ಹಂಗ್ ಬಂದ್ ಹಂಗ್ ಹೋಗ್ಬಿಡ್ಬೇಕು. ಬಟ್ ಡ್ಯಾನ್ಸ್ ಒಂದು ಚಿಕ್ಕ ವಯಸ್ಸಿಂದ ಪ್ರೀತಿಯಿಂದ ಮಾಡ್- ಆ, ಮಾಡ್ತೀನಿ ನನಗೆ. So I love dance.
ಹಾ,
So
ಮನೇಲಿ ಮೂಳೆ ಇದೆಯೋ ಇಲ್ವೋ ಅಂತ ಮಾತಾಡ್ತಾರೆ.
ಶೂರ್ ಶೂರ್
ಆ ಲೆವೆಲ್ ಎಲ್ಲ ಇನ್ನೂ ಏನು ಇಲ್ಲ ಮ್ಯಾಮ್. ಓಕೆ,
ಇದೆ.
ನನ್ನ ನನ್ ನನ್ನ ಆ, ನನ್ಗೆ ಹೇಳ್ಕೊಟ್ಟಿದ್ದು ರಘು ಮ- ರಘು ಸರ್.
ವಿರಾಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾ ಇದ್ದಾರೆ ನೀವು ಸಂಜನಾ ಅದನ್ನ ಉಳಿಸ್ಕೊಂಡಿರೋ ಬಗ್ಗೆ ಹೇಗ್ ಕಾಣಿಸ್ತೀರಿ?
ಸರ್, ಅದು ನಮ್ಮನ್ನೇ ಕೇಳ್ಬೇಕು ಸರ್. ಅಂದ್ರೆ ಒಂದಂತೂ ಸತ್ಯ,
ಅಲ್ಲ, ಇವ್ರಿಬ್ರದ್ದು ಪರ್ಫಾರ್ಮೆನ್ಸ್ ಹೇಗೆ ಹೇಗಿದೆ ಅಂತ ಅನ್ಸ್ತು? ಕೆಮಿಸ್ಟ್ರಿ ಹೇಗಿದೆ ಅನ್ಸ್ತು?
ಚೆನ್ನಾಗಿದೆ.
ಸೊ, ಮಾಡಿದಾರೆ ಅವ್ರು, ನನಗೆ ಸ್ಯಾಟಿಸ್ಫೈ ಮಾಡಿದ್ರೆ ನಿಮ್ಗೂ ಇಷ್ಟ ಆಗಿದೆ.
ಅದನ್ನ ಸ್ಮೈಲ್ ಮಾಡ್ಕೊಂಡು ಹೇಳಿ ಸರ್.
<laughs>
ಹೀರೋ ಹೀರೋಯಿನ್ ಹೊರತುಪಡಿಸಿ ನಮ್ಮ ಸೈಲೆಂಟ್ ಆಗ್ಬಿಟ್ಟಾರ.
ನೀವು ಕೇಳಲ್ಲ ಅವ್ರು.
ಹಾ, ನೀವು ಸಿನಿಮಾ ನೋಡ ನೋಡಿಲ್ಲ, ಕ್ವಶನ್ ಕೇಳ್ತಾ ಇಲ್ಲ ನಮ್ಗೆ.
ನೀವು ನೋಡಿದ್ರೆ ಕೇಳ್ಬೋದಾಗಿತ್ತು, ಸಿನಿಮಾನೇ ನೋಡಿಲ್ಲ.
ಹಾ, ಎಷ್ಟು ಜನ ನೋಡಿದ್ರೆ ಕೈ ಎತ್ತಿ? ಓ,
ಏನನ್ಸ್ತು ನಿಮ್ಗಳಿಗೆ ಸಿನಿಮಾ?
ಅಲ್ಲ, ಎಷ್ಟು ಜನ ನೋಡಿದ್ರೆ?
ಚೆನ್ನಾಗಿದ್ಯಾ?
ನೀವೇ ಆಕ್ಚುಲಿ ಕ್ವಶನ್ ಕೇಳಿ,
ಖುಷಿ ಆಯ್ತಾ?
ಅಲ್ಲ, ನೀವೇ ಕೇಳಿ ಪ್ರಶ್ನೆ.
ನೀವ್ ಕೇಳಿ ಕ್ವಶನ್.
ಸಿನಿಮಾ ಸೂಪರ್ ಆಗಿದೆ ಸರ್. ಬೇಗ ಬೇಗ ಸಿನಿಮಾ ಮಾಡಿ ಅಂತ ಅಷ್ಟೇ.
ಮತ್ತೆ ನಿಮ್ ಮುಖಾಂತರ ಇನ್ನೊಂದು ವಿಚಾರ ಹೇಳ್ಬೇಕು. ನಾವು ಎಲ್ಲಾ ತಾಯಂದಿರಿಗೂ ಆ, ಒಂದು ಈ ನಮ್ಮ ಸಿನಿಮಾಲಿ ಒಂದು ಕೊನೆ ಒಂದು ಒಂದು ಡೆಡಿಕೇಶನ್ ಮಾಡಿದೀವಿ. ದಯವಿಟ್ಟು ಸಿನಿಮಾ ಮುಗಿದ್ಮೇಲೆ ಆ ಕಂಪ್ಲೀಟ್ ಪೋರ್ಷನ್ ನೋಡ್ಬಿಟ್ಟು ಆಮೇಲೆ ನೀವು ಹೋಗ್ಬೇಕು. ಆವಾಗ ಅದು ನಿಮ್ಗೆ ತುಂಬಾ ಎಮೋಷನಲಿ ಟಚ್ ಆಗುತ್ತೆ ಅಂತ ನಾವು ನಂಬಿದೀವಿ. ಅಂಡ್ ತುಂಬಾ ಯೂನಿಕ್ ಆಗಿರೋ ವಿಚಾರಗಳನ್ನ ಇಟ್ಟಿದೀವಿ ಅದ್ರಲ್ಲಿ. ಅಂದ್ರೆ ಎಲ್ಲಾರ್ದು ತಾಯಂದಿರನ್ನ ನಾನು ಅಲ್ಲಿ ತೋರ್ಸಿದೀನಿ. ಆ, ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಶ್ ಅವರು ಎಲ್ಲ ಅಲ್ಲಿಂದ ಹಿಡಿದು ಈಗಿನ ಜನರೇಷನ್ ಹೀರೋಗಳದ್ದು ಎಲ್ಲಾರ್ದು ತಾಯಂದಿರನ್ನ ಅಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ಅದನ್ನ ನೀವು ಮಿಸ್ ಮಾಡದೆ ನೋಡ್ಲೇಬೇಕು.
ದಿನಕರ್ ಸರ್, ಪೈರಸಿ ಬಗ್ಗೆ ನೀವು ಮಾತಾಡ್ಲೇಬೇಕು. ಯಾಕಂದ್ರೆ ಸಿನಿಮಾದಲ್ಲಿ ಒಂದೊಂದು ತುಣುಕುನ ಮೇಜರ್ ಇರ್ತಾವಲ್ಲ ಸೀನ್ಸ್, ಅದನ್ನ ಹರಿ ಬಿಟ್ಬಿಡ್ತಾರೆ. ಎರಡು ದಿನದಲ್ಲಿ ಏನು, ಇವತ್ತು ಸಂಜೆ ಅಷ್ಟೊತ್ತಿಗೆ ಬಂದ್ಬಿಟ್ಟಿರುತ್ತೆ ಅದು. ಟೆಲಿಗ್ರಾಮ್ ಇರ್ಬೋದು, ಬೇರೆ ಬೇರೆ ಕಡೆ.
ಮಾ, ಇವಾಗ ಪೈರಸಿ ಮಾಡೋರು ಏನು ಅಂದ್ರೆ ಸ್ವಲ್ಪ ಡಿಸ್ಟರ್ಬ್ಡ್ ಮೈಂಡ್ ಜನಗಳು, ಅವ್ರ ಮೈಂಡ್ ಸೆಟ್ಟೇ ಹಂಗಿರುತ್ತೆ. ನಾವು ಆ, ಯಾರು ಮಾಡದೇ ಇರೋದು ಮಾಡ್ಲೇಬೇಕು ಅನ್ನೋ ತರ ಫೀಲ್ ಅಲ್ಲಿ ಇರ್ತಾರೆ. ಎಲ್ಲರ್ಕಿಂತ ಮುಂಚೆ ನಾವೇ ತೋರಿಸ್ಬೇಕು ಅಂತ ಮಾಡಕ್ ಹೊರಡ್ತಾರೆ. ಸೊ ಅವರು ಯೋಚನೆ ಮಾಡ್ಬೇಕು. ಪಾಪ ಒಂದು ಕೋಟಿಗಟ್ಲೆ ಹಾಕ್ಬಿಟ್ಟು ಸಿನಿಮಾ ಮಾಡಿರ್ತಾರೆ ಪ್ರೊಡ್ಯೂಸರ್. ಅವ್ರ ಸಿನಿಮಾನ ಅವ್ರು ಅದನ್ನ ರಿಕವರಿ ಮಾಡಿದ್ರೆ ಅವ್ರು ಇನ್ನೊಂದು ಸಿನಿಮಾ ಮಾಡಕ್ಕಾಗೋದು. ನಮ್ ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಪ್ರೊಡ್ಯೂಸರ್ನ ಉಳಿಸ್ಕೋಬೇಕು ಅಂದ್ರೆ ಅದನ್ನ ಅವ್ರು ಯೋಚನೆ ಮಾಡ್ಬೇಕು, ನಾವು ಮಾಡೋದ್ ಸರಿನಾ ತಪ್ಪಾ ಅಂತ.
ಇನ್ನೊಂದ್ ಹೇಳ್ತೀನಿ, ಯಾರು ಏನೇ ಪೈರಸಿ ಮಾಡ್ಲಿ, ಬಟ್ ನೀವ್ ಯಾರು ನೋಡ್ಬೇಡಿ.
<laughs>
ಇಟ್ಕೊಂಡ್ ಏನ್ ಮಾಡ್ತಾರೆ ಗೊತ್ತಾ?
ನೋಡದೆ ಇದ್ರೆ I think is a better thing.
C, ನಾನ್ ಒಂದೇನ್ ಹೇಳೋದಂದ್ರೆ, ಈ- ಈ ಸಿನಿಮಾ ನಂಬ್ಕೊಂಡು ಅಂದ್ರೆ ತುಂಬಾ ಜನ ಊಟ ಮಾಡ್ತಾ ಇರ್ತಾರೆ. ಊಟ ಇನ್ the sense ಬದುಕ್ತಿದ್ದಾರೆ. ನೀವು ಪೈರಸಿ ನೋಡೋದ್ರಿಂದ ಎಲ್ಲೋ ಒಬ್ಬೊಬ್ರು ಮನೆಯಲ್ಲಿ ಒಂದೊಂದ್ ಕಿತ್ಕೊಂಡಂಗ ಅಂತ ಅನ್ಸುತ್ತೆ. ಯಾಕಂದ್ರೆ ಆ, ತುಂಬಾ ಕಷ್ಟದಿಂದಾನು ಸಿನಿಮಾ ಮಾಡಿರ್ತಾರೆ, ಎಲ್ಲಾರು ಮಾಡಿರ್ತಾರೆ. ಈಗ ನಿಮ್ಗಳು ನಿಮ್ ಜಾಬ್ ಎಲ್ಲ ಹೆಂಗೆ, ನಮ್ಗೆ ಇದು ನಮ್ ಜಾಬ್. ಸೊ ದಯವಿಟ್ಟು ಯಾವ್ದೇ ಪೈರಸಿ ಲಿಂಕ್ ಬಂದ್ರು ನೀವ್ ಯಾರು ನೋಡ್ಲೇಬೇಡಿ, ಅವಾಗ ಏನು ಮಾಡಕ್ಕಾಗಲ್ಲ. ಸೊ ನಮ್ ಕೈಲಾದ್ರೆ ಒಳ್ಳೇದನ್ನ ಪ್ರೊಜೆಕ್ಟ್ ಮಾಡೋಣ, ಒಳ್ಳೇದನ್ನ ಮಾಡೋಣ. ನೆಗೆಟಿವ್ ಏನೇ ಬಂದ್ರು ನಾವು ಪ್ರಮೋಟ್ ಮಾಡೋದ್ ಬೇಡ, ಮಾಡೋದು ಬೇಡ.
ಸರ್, ರಿವ್ಯೂ ಮಾಡ್ತಾ ಇದ್ದಾರೆ ಸರ್. ರಿವ್ಯೂ ಕೊಡ್ಬೇಕಾದ್ರೆ ಆಡಿಯನ್ಸ್ ಒಂದು ಒಬ್ಬ ಕ್ವಶನ್ ಕೇಳ್ದ, ನವಗ್ರಹ ಟು ಯಾವಾಗ ಬರುತ್ತೆ?
ಅಯ್ಯೋ ಸರ್, ನಮ್ದು ರಾಯಲ್ ನ ಪ್ರಮೋಟ್ ಮಾಡಿ ಸರ್.
ಅಲ್ಲ, ಕೇಳ್ತಾ ಇದ್ರು ಸರ್.
ಆ ಹಂಡ್ರೆಡ್ ಪರ್ಸೆಂಟ್ ನವಗ್ರಹ ಮಾಡ್ತೀನಿ, ಅದಕ್ಕೆ ಇನ್ನೂ ಟೈಮ್ ಇದೆ. ಬಟ್ ಈಗ ಪ್ರೆಸೆಂಟ್ ರಾಯಲ್ ಅಷ್ಟೇ.
ಸರ್, ಈ ಸಿನಿಮಾ ಬೇರೆ
ಪ್ರಯತ್ನ ಪಡಿ, ನಾವು ಪ್ರ- ಕಷ್ಟಪಟ್ಟೆ ಮಾಡ್ಸಿದೀವಿ ಸಿನಿಮಾ.
ಸರ್, ರಾಯಲ್ ಸಿನಿಮಾ ಬೇರೆ ಬೇರೆ ದೇಶದಲ್ಲಿ ಏನಾದ್ರು ರಿಲೀಸ್ ಮಾಡೋ ಪ್ಲಾನ್ ಏನಿದೆ ಸರ್?
ಇಲ್ಲ ಸರ್, ಈಗ ಸದ್ಯಕ್ಕೆ ಏನ್ ಆ ಪ್ಲಾನ್ಸ್ ಇಲ್ಲ. ಫಸ್ಟ್ ನಮ್ ಕರ್ನಾಟಕ ಜನರಿಗೆ ನಮ್ ಸಿನಿಮಾ ತೋರ್ಸೋಣ. ಅವರೆಲ್ಲ ಮೆಚ್ಚಿದ್ಮೇಲೆ ಪಕ್ಕದ ರಾಜ್ಯದವ್ರು ನೋಡಿದ್ಮೇಲೆ ಅಲ್ಲೂ ಅವ್ರಿಗೂ ತೋರ್ಸೋಣ. ಅದಾದ್ಮೇಲೆ ಬೇರೆ ದೇ- ಪ್ರ- ವಿದೇಶದಲ್ಲಿರೋ ನಮ್ ಕನ್ನಡಿಗರು ನೋಡ್ಬೇಕು ಅಂದಾಗ ಅಲ್ಲೂ ಅವ್ರಿಗೂ ತೋರ್ಸೋಣ ಸರ್.
ಸರ್, ಮಗನಿಗೆ ಎಷ್ಟು ಸಂಭಾವನೆ ಕೊಟ್ರಿ?
ಸಂಭಾವನೆ ಸಂಭಾವನೆ ಮಗನೇ ಕೊಡ್ಬೇಕು ಪ್ರೊಡ್ಯೂಸರ್ಗೆ. ಒಂದಿನ ಶೂಟಿಂಗ್ ವೇಸ್ಟ್ ಮಾಡ್ಬಿಟ್ಟಿದ್ದಾನೆ.
ಬಟ್ ಚೆನ್ನಾಗ್ ಮಾಡಿದಾನಲ್ವಾ ಡೆಬ್ಯೂ?
ಸಂಜನಾ, ರಿಯಲ್ ಲೈಫ್ ನಲ್ಲಿ ಡೆಸ್ಟಿನಿ ಅನ್ನೋದನ್ನ ಎಷ್ಟು ಬಿಲೀವ್ ಮಾಡ್ತೀರಾ?
ಇಂಡಸ್ಟ್ರಿಗೆ ಬಂದ್ಮೇಲೆ ಜಾಸ್ತಿ ಬಿಲೀವ್ ಮಾಡೋದ್ ಕಲ್ತಿದ್ದೀನಿ ಡೆಸ್ಟಿನಿ ಅನ್ನೋದನ್ನ.
ಅದಕ್ಕೂ ಮುಂಚೆ?
ಅಂದ್ರೆ ಅದಕ್ಕೂ ಮುಂಚೆ ಬರೀ ಹಾರ್ಡ್ ವರ್ಕ್, ಎಫರ್ಟ್ಸ್ ಹಾಕಿದ್ರೆ ಸಾಕು, ಎಲ್ಲ ಆಗೋಗುತ್ತೆ ಅಂತ ಅನ್ಸುತ್ತೆ. ಬಟ್ ಇಂಡಸ್ಟ್ರಿಗೆ ಬಂದ್ಮೇಲೆ ಅನ್ಸುತ್ತೆ, ಒಂದ್ little bit of that luck factor ಅನ್ನೋದು ಇರ್ಬೇಕು ಇಲ್ಲಿ ವರ್ಕ್ ಆಗೋದಕ್ಕೆ ಅಂತ. ಸೊ ಇಂಡಸ್ಟ್ರಿಗೆ ಬಂದ್ಮೇಲೆ ಸ್ವಲ್ಪ ಡೆಸ್ಟಿನಿ ಮೇಲೆ ಜಾಸ್ತಿ ನಂಬಿಕೆ ಬಂದಿದೆ.
ದಿನಕರ್ ಸರ್, ಒಳ್ಳೆ ಕಂಟೆಂಟ್ಗಳು ಸಿನಿಮಾಗಳು ನಿಲ್ಲಬೇಕು ಅಂತ ಎಲ್ಲರಿಗೂ ಆಸೆ ಇದೆ. ಈಗಿನ ಎಕಾನಮಿನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ಶುಕ್ರವಾರ?
ಹಾ.
ಈಗಿನ
ಈಗಿನ ಎಕಾನಮಿ, ಸಿನಿಮಾ ಎಕಾನಮಿನ ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ?
ಅಂದ್ರೆ ಇನ್ what way?
ನೀವು ಪ್ರೊಡ್ಯೂಸರ್ ಕೂಡ, ವಾರದಿಂದ ವಾರಕ್ಕೆ ಚಿತ್ರಗಳು ರಿಲೀಸ್ ಆಗ್ತಾನೆ ಇರುತ್ತೆ. ಎಕಾನಮಿ ಹೇಗ್ ಕಾಣಿಸುತ್ತೆ ಅಂತ?
ಇಲ್ಲ, ಇವಾಗ ನಮ್ದು ಮೊದ್ಲೆಲ್ಲಾನು ನಾವು ತುಂಬಾ ಕಮ್ಮಿ ಥಿಯೇಟರ್ಗಳು ಸಿನಿಮಾ ರಿಲೀಸ್ ಮಾಡ್ತಾ ಇದ್ವಿ. ಈಗ ನಂದೇ ಆ, ಜೊತೆ ಜೊತೆ ನಾವು ರಿಲೀಸ್ ಮಾಡಿದ್ದು ಬರೀ ಇಪ್ಪತ್ತೊಂಬತ್ತು ಥಿಯೇಟರ್. ಅದು ಎಲ್ಲ ಕ- ಕರ್ನಾಟಕಕ್ಕೆ ರೀಚ್ ಆಗ್ಬೇಕಂದ್ರೆ ಟೈಮ್ ತಗೊಳ್ಳೋದು. ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ ಫಸ್ಟ್ ವೀಕ್ ಅಲ್ಲೇ ನಾವು ಆ, ಎಲ್ಲ ಕರ್ನಾಟಕದ ಮೇನ್ ಮೇನ್ ಭಾಗದ ಎಲ್ಲಾ ಕಡೆನೂ ರೀಚ್ ಮಾಡಿಸ್ತಾ ಇದೀವಿ. ಎಕನಾಮಿ ಅದೇ, ಜನ ನೋಡೋ ತರ ಆದ್ರೆ ಎಕನಾಮಿ ಚೆನ್ನಾಗ್ ಬರುತ್ತೆ, ನೋಡಿಲ್ಲ ಅಂದ್ರೆ ಬರಲ್ಲ, ಅಷ್ಟೇ ಸಿಂಪಲ್.
ನೀವೆಲ್ಲ ಸ್ವಲ್ಪ ಜಾಸ್ತಿ ಎಫರ್ಟ್ ಆಗಿ ತಲುಪಿಸಿ ಸರ್, ಎಕನಾಮಿ ಚೆನ್ನಾಗ್ ಬರುತ್ತೆ.
ಅಂದ್ರೆ ಜನಗಳಿಗೆ ರೀಚ್ ಆಗ್ಬೇಕು. ಈ ತರದೊಂದು ಸಿನಿಮಾ ಬಂದಿದೆ ಅನ್ನೋದು ರೀಚ್ ಆದ್ರೆ ಜನ ಖಂಡಿತ ಬಂದೇ ಬರ್ತಾರೆ ಅಂತ ನಮ್ ನಂಬಿಕೆ ನಮ್ಗಿದೆ.
ರಘು ಸರ್, ನಿಮ್ಮನ್ನ ಹೀರೋ ಆಗಿ ನೋಡಿದ್ವಿ, ಮೂವಿಯಿಂದ ವಿಲನ್ ಆಗಿ ನೋಡ್ತಾ ಇದೀವಿ. ಸೊ ನೆಕ್ಸ್ಟ್ ನಿಮ್ ಮೂವೀಸ್ ಅಲ್ಲಿ ನೀವು ಫುಲ್ ಫ್ಲೆಡ್ಜ್ ಆಗಿ ವಿಲನ್ ಆಗಿ ನೋಡೋಕೆ ಇಷ್ಟಪಡ್ತೀರಾ? ಹೇಗೆ ನಿಮ್ ಜಾನರ್ ಫುಲ್ ಚೇಂಜ್ ಮಾಡ್ಕೊಳ್ತೀರಾ?
Destiny is child. ಅಲ್ಲ, ನನ್ನ ನೆಕ್ಸ್ಟ್ ಸಿನಿಮಾ ದಂತಕತೆ ಹೀರೋ ಮಾಡ್ತಾ ಇದ್ದೀನಿ.
ಓಕೆ.
ಅಲ್ಲ, is actor. ಒಬ್ಬ ಡೈರೆಕ್ಟರ್ ಏನೇನ್ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಕ್ ಕೇಳ್ತಾ ಅನ್ನೋದು ಮಾಡ್ಲೇಬೇಕು. ಅವರು ಮಾಡ್ತಾರೆ. ಇಂಟ್ರೆಸ್ಟಿಂಗ್ ಆಗಿದ್ರೆ ಆ ಕ್ಯಾರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಈಗಲೂ ನೋಡಿ, ಡ್ಯಾಶಿಂಗ್ ಆಗಿದ್ದಾರೆ.
ಶೂಟಿಂಗ್ ಟೈಮಲ್ಲಿ ಫನ್ ಮೂಮೆಂಟ್ಸ್ ಏನಾದ್ರು?
ಇನ್ನೊಂದು ಇವಾಗ
ಓಕೆ ಸರ್, ಸಕ್ಸಸ್ ಮೀಟ್ ಯಾವಾಗ ಮಾಡ್ತಾರೆ ಹೇಳ್ರಿ ಸರ್.
ಬನ್ನಿ, ಆ, ನಮ್ ರಾಯಲ್ ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ತರ ಸಿನಿಮಾ, ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟ ಆಗೋ ತರ ಸಿನಿಮಾ. ಇವಾಗ ನೋಡಿ, ಅಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಅದ್ರಲ್ಲೂ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಬಗ್ಗೆ ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ರು. ಸಿನಿಮಾ ಸಿನಿಮಾ ಹೆಂಗ್ like every scene next level ತಗೊಂಡು ಹೋಗ್ತದೆ. ಅಂಡ್ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂತೂ ಹೈ ವೋಲ್ಟೇಜ್ ಇದೆ. ಆ, ನಿಮ್ಮೆಲ್ಲರಿಗೂ ಸೂಪರ್ ಎಂಟರ್ಟೈನ್ಮೆಂಟ್ ಇರುತ್ತೆ ನಮ್ಮ ಸಿನಿಮಾದಲ್ಲಿ. ನಾನು ಒಂದು ನಂಬ್ತೀನಿ, middle class family basically I also belong. ನಾನು ಒಂದು ಔಟಿಂಗ್ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸಿನಿಮಾ ನೋಡಿ ಒಂದು ಊಟ ಮಾಡ್ಕೊಂಡ್ ಬರೋದು. ಸೊ ಆ ದುಡ್ಡು ವ್ಯಾಲ್ಯೂ ನನಗೆ ಗೊತ್ತು. ಸೊ ನಮ್ಮ ಎಂಟೈರ್ ಕರ್ನಾಟಕ ಜನತೆಗೆ ನಾನು ಹೇಳ್ತೀನಿ, ಈ ಸಿನಿಮಾ ನಿಮ್ ಹಂಡ್ರೆಡ್ ಪರ್ಸೆಂಟ್ ಯಾವ್ದೇ ಆಂಗಲ್ ಅಲ್ಲೂ ಒಂದ್ ಪೈಸಾನು ಮೋಸ ಮಾಡಲ್ಲ. ನೀವು ಕೊಡೋ ದುಡ್ಡಿಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ವಿತ್ ಎಮೋಷನ್ ಅಂಡ್ ವ್ಯಾಲ್ಯೂಸ್. ನೀವೆಲ್ಲ ಫ್ಯಾಮಿಲಿ ಜೊತೆ ಬಂದು ನಮ್ ಸಿನಿಮಾ ನೋಡಿ, ನೀವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಾ. ಅಂಡ್ ನಮ್ ಸಿನಿಮಾ ತುಂಬಾ ಹಾನೆಸ್ಟ್ ಆಗಿ ಮಾಡಿದ್ದಾರೆ ನಮ್ ಪ್ರೊಡ್ಯೂಸರ್ ಮತ್ತೆ ನಮ್ ಡೈರೆಕ್ಟರ್. ನಮ್ಮ ಎಂಟೈರ್ ಟೀಮ್ಗೆ ನಿಮ್ದೆಲ್ಲರದು ಬ್ಲೆಸ್ಸಿಂಗ್ಸ್ ಇರ್ಲಿ.